ಕರ್ನಾಟಕದಲ್ಲಿ ಕಂಡು ಕೇಳರಿಯದ ಬರದಿಂದ ತತ್ತರಿಸಿರುವಂತಹ ಕರ್ನಾಟಕಕ್ಕೆ ಬರ ಪರಿಹಾರ ಬಿಡುಗಡೆ ಮಾಡದೆ ಸತಾಯಿಸಿ, ಬರದಲ್ಲಿ ಕಾಯಿಸಿ, ಕರ್ನಾಟಕವನ್ನ ಕಡೆಗಣಿಸಿ, ಕರ್ನಾಟಕದ ಮೇಲೆ ದ್ವೇಷವನ್ನ ಕಾರಿ, ಕರ್ನಾಟಕದ ವಿರುದ್ಧ ಸೇಡನ್ನ ತೀರಿಸಿಕೊಂಡಂತಹ ಪ್ರಧಾನಿ ನರೇಂದ್ರ ಮೋದಿಯವರ ಸರ್ಕಾರ ಈಗ ಚುನಾವಣೆಯ ಹೊತ್ತಿನಲ್ಲಿ ಕರ್ನಾಟಕಕ್ಕೆ ಬರ ಪರಿಹಾರ ಬಿಡುಗಡೆ ಮಾಡುವ ನಿರ್ಧಾರವನ್ನು ಕೈಗೊಂಡಿದೆ. ಅದೂ ಕೂಡ ನಮ್ಮ ರಾಜ್ಯ, ನಮ್ಮ ಸರ್ಕಾರ, ನಾವು ಸುಪ್ರೀಂ ಕೋರ್ಟ್ನ ಕದ ತಟ್ಟಿದ ಬಳಿಕ, ಸುಪ್ರೀಂ ಕೋರ್ಟ್ನಲ್ಲಿ ನಮಗೆ ಆಗ್ತಾ ಇರುವಂತಹ ಅನ್ಯಾಯದ ವಿರುದ್ಧ ಮೊಕದ್ದಮೆಯನ್ನ, ದಾವೆಯನ್ನ ಹೂಡಿದ ಬಳಿಕ ಸುಪ್ರೀಂ ಕೋರ್ಟ್ನಲ್ಲಿ ಸೋಮವಾರ ನರೇಂದ್ರ ಮೋದಿ ಸರ್ಕಾರ ಹೇಳಿದೆ, ನಾವು ಚುನಾವಣಾ ಆಯೋಗದ ಒಪ್ಪಿಗೆಯನ್ನ ಪಡೆದಿದ್ದೇವೆ, ಕರ್ನಾಟಕಕ್ಕೆ ಬರ ಪರಿಹಾರವನ್ನ ಬಿಡುಗಡೆ ಮಾಡ್ತೀವಿ ಅಂತೇಳಿ. ಸುಪ್ರೀಂ ಕೋರ್ಟ್ನಲ್ಲಿ ಈ ಹೇಳಿಕೆಯನ್ನ ನರೇಂದ್ರ ಮೋದಿ ಅವರ ಸರ್ಕಾರ ಕೊಟ್ಟ ಬಳಿಕ ಕರ್ನಾಟಕ ಬಿಜೆಪಿಯ ನಾಯಕರು ಬಿಡುಗಡೆ ಮಾಡಿರುವ ಪೋಸ್ಟರ್ ಅನ್ನ ನೋಡಿದ್ರೆ ನಗಬೇಕೋ ಅಳುಬೇಕೋ? ಕರ್ನಾಟಕದ ಬಿಜೆಪಿ ನಾಯಕರಿಗೆ ಯಾಕೆ ಈ ರೀತಿಯಾದಂತಹ ಮನಸ್ಥಿತಿ ಬಂತು, ಯಾಕೆ ಹೀಗಾದ್ರೂ ಕರ್ನಾಟಕ ಬಿಜೆಪಿಯ ನಾಯಕರು ಅಂತ ಅನಿಸುತ್ತೆ. ನೋಡಿ, ಬಿಜೆಪಿ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟರ್ ಅನ್ನ ರಿಲೀಸ್ ಮಾಡಿದೆ. ನೀತಿ ಸಂಹಿತೆಯ ನಡುವೆಯೂ ರಾಜ್ಯದ ಹಿತಮರೆಯದ ಮೋದಿ ಸರ್ಕಾರ, ಬರ ಪರಿಹಾರ ಸಂಬಂಧ ಕೇಂದ್ರ ಸರ್ಕಾರ ಕೇಂದ್ರ ಚುನಾವಣಾ ಆಯೋಗದ ಅನುಮತಿ ಪಡೆದು ಕರ್ನಾಟಕಕ್ಕೆ ಬರ ಪರಿಹಾರ ಬಿಡುಗಡೆ ಮಾಡಲಿದೆ. ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಜಾರಿಯಲ್ಲಿದ್ದರೂ ಕರ್ನಾಟಕದ ಸಂಕಷ್ಟಕ್ಕೆ ಸ್ಪಂದಿಸಲು ಮೋದಿ ಸರ್ಕಾರ ಬದ್ಧವಾಗಿದೆ. ಬರ ಪರಿಹಾರ ಸಂಬಂಧ ಕೇಂದ್ರ ಸರ್ಕಾರ ಚುನಾವಣಾ ಆಯೋಗದ ಅನುಮತಿ ಪಡೆದು ರಾಜ್ಯಕ್ಕೆ ಬರ ಪರಿಹಾರ ಬಿಡುಗಡೆ ಮಾಡಲಾಗ್ತಾ ಇದೆ ಅಂತೇಳಿ ಬಿಜೆಪಿಯವರು ಒಂದು ಪೋಸ್ಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಅದಕ್ಕಿಂತಲೂ ದಯನೀಯ ಸ್ಥಿತಿ ಯಾರದು ಅಂತ ಹೇಳಿದ್ರೆ, ರಾಜಾ ಹುಲಿಯ ಮಗ, ಮೀನಿನ ಮರಿ, ತಂದೆಯ ಕಾರಣದಿಂದ ಕರ್ನಾಟಕ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ. ದಯನೀಯ ಸ್ಥಿತಿ ವಿಜಯೇಂದ್ರ ಅವರದ್ದು. ಅವರು ಟ್ವಿಟರ್ನಲ್ಲಿ ಬರ್ಕೊಂಡಿದ್ದಾರೆ, ಸಮಗ್ರ ಭಾರತದ ಕುರಿತು ಸದಾ ಚಿಂತಿಸುವ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಜಿ ಅವರ ನೇತೃತ್ವದ ಕೇಂದ್ರ ಸರ್ಕಾರ ಕಳೆದ 10 ವರ್ಷಗಳಲ್ಲಿ ಬಿಜೆಪಿ ಅಧಿಕಾರದಲ್ಲಿರುವ ರಾಜ್ಯಗಳಿರಲಿ ಅಥವಾ ಇಲ್ಲದಿರಲಿ ಯಾವುದೇ ನೆರವು ಅನುದಾನಗಳ ವಿಷಯದಲ್ಲಿ ತಾರತಮ್ಯ ತೋರಿದ ಉದಾಹರಣೆಗಳಿಲ್ಲ. ಅದರಲ್ಲೂ ಕರ್ನಾಟಕದ ಕುರಿತು ತುಸು ಹೆಚ್ಚೇ ಎನ್ನುವ ರೀತಿಯಲ್ಲಿ ಮೋದಿಜಿ ಅವರ ಸರ್ಕಾರ ಅಭಿವೃದ್ಧಿ ಮತ್ತು ಪರಿಹಾರ ಕಾರ್ಯಗಳಿಗೆ ಸ್ಪಂದಿಸಿದೆ. ಕಳೆದ ವರ್ಷ ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ತನ್ನ ಆಡಳಿತ ವೈಫಲ್ಯದ ಪರಿಣಾಮವಾಗಿ ಆರ್ಥಿಕ ಸಮತೋಲನವನ್ನು ಕಾಯ್ದುಕೊಳ್ಳದೆ ತನ್ನ ಖಜಾನೆಯನ್ನ ಬರಿದು ಮಾಡಿಕೊಂಡಿದೆ. ಇದರಿಂದಾಗಿ ಬರ ಪರಿಸ್ಥಿತಿಯನ್ನ ತನ್ನ ಸ್ವಂತ ಶಕ್ತಿ, ನೋಡಿ ವಿಜಯೇಂದ್ರ ಕರ್ನಾಟಕ ಕೇಳಬಾರ್ದು ಅಂತ ಹೇಳ್ತಾ ಇರುವಂತದ್ದು ವಿಜಯೇಂದ್ರ. ವಿಜಯೇಂದ್ರ ಅವರ ಟ್ವೀಟ್ನ ಸಾರಾಂಶ, ಸ್ವಂತ ಶಕ್ತಿ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರದವರ ಬಳಿ ಬರ ಪರಿಹಾರವನ್ನ ಕೇಳಬೇಡಿ ಅಂತೇಳಿ. ಕರ್ನಾಟಕದ ಪ್ರತಿಪಕ್ಷದ ಅಧ್ಯಕ್ಷನ ಪರಿಸ್ಥಿತಿ ಇದು, ದಯನೀಯ ಪರಿಸ್ಥಿತಿ ವಿಜಯೇಂದ್ರ. ಆ ಕಾರಣಕ್ಕಾಗಿ ಕೇಂದ್ರ ಸರ್ಕಾರದಿಂದ ಬರ ಪರಿಹಾರ ಪಡೆಯಲು ತಡವಾಯಿತೆಂಬ ಅಸಲಿ ಸತ್ಯವನ್ನ ಬಚ್ಚಿಟ್ಟು ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿದೆ. ಇಷ್ಟೆಲ್ಲ ಬರೆದಿದ್ದಾರೆ. ಸೊ ನರೇಂದ್ರ ಮೋದಿ ಅವರ ಸರ್ಕಾರ ಕರ್ನಾಟಕಕ್ಕೆ ಬರ ಪರಿಹಾರವನ್ನು ಬಿಡುಗಡೆ ಮಾಡಿದೆ ಎನ್ನುವಂಥದ್ದು ಇವರ ವಾದ. ಇವರ ಟ್ವೀಟ್ ಅನ್ನ ನೋಡ್ತಾ ಇದ್ರೆ, ಸೊ ಬಿಜೆಪಿಯವರ ಈ ಟ್ವೀಟ್ಗೆ ಸಿದ್ದರಾಮಯ್ಯನವರು ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ. ಏನು ಅಂತ ಹೇಳಿದ್ರೆ, ನರೇಂದ್ರ ಮೋದಿ ಅವರಿಗೆ ಧನ್ಯವಾದ ಸಲ್ಲಿಸಿ ಏನು ಬಿಜೆಪಿ ಅವರು ಏನು ಪೋಸ್ಟರ್ ಬಿಟ್ಟಿದ್ದಾರೆ, ಅದಕ್ಕೊಂದು ಆಹಾ ಶೇಮ್ಲೆಸ್ ನರೇಂದ್ರ ಮೋದಿ, ನಾಚಿಗೆ ಇಲ್ಲದ ನರೇಂದ್ರ ಮೋದಿ ಮತ್ತು ಬಿಜೆಪಿ ಕರ್ನಾಟಕದ ನಾಯಕರು, ಆಹಾ ಎಂತ ಭಂಡ ಬಾಳು ನಿಮ್ಮದು ಅಂತ. ಭಂಡ ಬಾಳು ಅಂತ ಹೇಳಿದ್ರೆ ಯಾರಿಗಾದ್ರೂ ಅಸಹ್ಯ, ಲಜ್ಜೆ, ನಾಚಿಗೆ, ಮಾನ ಮರ್ಯಾದೆ ಎನ್ನುವಂಥದ್ದು ಇರಬೇಕು. ಅದು ಇಲ್ಲದೆ ಇದ್ರೆ ಭಂಡ ಬಾಳು ಆಗುತ್ತೆ. ಬಿಜೆಪಿ ಕರ್ನಾಟಕ ಬಿಜೆಪಿ ನಾಯಕರ ಪರಿಸ್ಥಿತಿ ಅದು. ಕಾರಣ ಏನು ಅಂತ ಹೇಳಿದ್ರೆ, ನಾವು ಈ ಹಿಂದಿನ ವಿಡಿಯೋದಲ್ಲೂ ಕೂಡ ನಿಮಗೆ ಸಂಕ್ಷಿಪ್ತವಾಗಿ ವಿವರಣೆಯನ್ನು ಕೊಟ್ವಿ. ಕೇಂದ್ರ ಅಧಿಕಾರಿಗಳ ತಂಡ, ಕೇಂದ್ರದ ತಂಡ ಕರ್ನಾಟಕಕ್ಕೆ ಬಂದಿದ್ದು ಅಕ್ಟೋಬರ್ನಲ್ಲಿ. ನವೆಂಬರ್ನಲ್ಲಿ ಬಿಜೆಪಿಯವರೇ ಕರ್ನಾಟಕದಲ್ಲಿ ಬರ ಅಧ್ಯಯನವನ್ನು ಮಾಡಿದ್ರು. ಡಿಸೆಂಬರ್ 3ನೇ ತಾರೀಕು ಬಿಜೆಪಿಯ ಮಿತ್ರ ಪಕ್ಷ JDS ರಾಜ್ಯಪಾಲರಿಗೆ ಬರ ಅಧ್ಯಯನದ ವರದಿಯನ್ನು ಸಲ್ಲಿಸಿತು. ಡಿಸೆಂಬರ್ 19ನೇ ತಾರೀಕು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಭೇಟಿಯಾಗಿ ಬರ ಪರಿಹಾರ ಬಿಡುಗಡೆಗೆ ಆಗ್ರಹಿಸಿ ಪತ್ರವನ್ನ ಕೊಟ್ಟರು. ಡಿಸೆಂಬರ್ 20ನೇ ತಾರೀಕು ಅಮಿತ್ ಶಾ ಅವರನ್ನ ಭೇಟಿಯಾಗಿ ಕೃಷ್ಣ ಬೈರೇಗೌಡ ಅವರು ಮನವಿಯನ್ನ ಮಾಡಿದ್ರು. ಜನವರಿ 13ನೇ ತಾರೀಕು ಅಮಿತ್ ಶಾ ನೇತೃತ್ವದಲ್ಲಿ NDRF meeting ನಡೆದ್ರು ಕೂಡ ನಮಗೆ ಬರ ಪರಿಹಾರ ಬರಲಿಲ್ಲ ಅಂತ ಹೇಳಿ. ಈಗ ಮಾರ್ಚ್ 24ನೇ ತಾರೀಕು ಕರ್ನಾಟಕ ಸರ್ಕಾರ, ಅಂದ್ರೆ ನಾವು ನಮ್ಮ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಹೋದ ಬಳಿಕ ಈಗ ಬಿಜೆಪಿಯವರು ನರೇಂದ್ರ ಮೋದಿ ಅವರ ಸರ್ಕಾರ ನಾವು ಬರ ಪರಿಹಾರ ಅದು ಕೂಡ ಮಂಡ್ಯವರೆಗೆ ಟೈಮ್ ಇದೆ. ಈಗ ಇದೇ ಶುಕ್ರವಾರ ಎಲೆಕ್ಷನ್ ಇರುವಂಥದ್ದು. ಈಗ ಬಿಜೆಪಿಯವರು ವಿಜಯೇಂದ್ರ ಮೀನಿನ ಮರಿ, ರಾಜಾ ಹುಲಿಯ ಮರಿ, ಮರಿ ಹುಲಿ, ಈಗ ಜೈ ಮೋದಿಜಿ ಜೈ ಮೋದಿಜಿ ಅಂತೇಳಿ ಪೋಸ್ಟರ್ ಅನ್ನ ಬಿಡ್ತಾ ಇದ್ದಾರೆ. ನಾಚಿಗೆ, ಮಾನ, ಮರ್ಯಾದೆ, ಲಜ್ಜೆ ಇಲ್ಲ ಬಿಜೆಪಿ ಅವರಿಗೆ, ಕರ್ನಾಟಕ ಬಿಜೆಪಿ ಅವರಿಗೆ ನಾಚಿಗೆ, ಮಾನ, ಮರ್ಯಾದೆ, ಲಜ್ಜೆ ಮೂರೂ ಇಲ್ಲ. ಗೊತ್ತು ರಾಜ್ಯದ ಜನತೆಗೆ ಬರ ಪರಿಹಾರ ಇಷ್ಟೊತ್ತಿಗೆ ಬಂದು, ಆಕ್ಚುಲಿ ನಿಯಮಗಳ ಪ್ರಕಾರ ಕಳೆದ ವರ್ಷದ ಡಿಸೆಂಬರ್ ಅಂತ್ಯದ ಒಳಗಡೆ ನಮಗೆ NDRF ಪರಿಹಾರ ಬರಬೇಕಿತ್ತು ನಿಯಮಗಳ ಪ್ರಕಾರ. ಅಕ್ಟೋಬರ್ನಲ್ಲಿ ಕೇಂದ್ರ ಸರ್ಕಾರದ ತಂಡ ಅಧ್ಯಯನ ಮಾಡಿ ಹೋಗಿದ್ರಿಂದ 3 ತಿಂಗಳ ಒಳಗಾಗಿ ನಮಗೆ ಬರ ಪರಿಹಾರ ಬರಬೇಕಿತ್ತು ಡಿಸೆಂಬರ್ ಅಂತ್ಯದ ಒಳಗಡೆ, ಬಂದಿಲ್ಲ.
ಈಗ ಮುಂಗಾರು ಮಳೆ ಶುರುವಾಗ್ತಾ ಇದೆ. ಈ ಹೊತ್ತಲ್ಲಿ ಅದು ಕೂಡ ಎಲೆಕ್ಷನ್ ಇರೋ ಕಾರಣಕ್ಕೋಸ್ಕರ, ಇಲ್ಲದಿದ್ರೆ ಇನ್ನೂ ಸತಾಯಿಸ್ತಾ ಇದ್ರು. ಸಿದ್ದರಾಮಯ್ಯನವರು ಹೇಳಿದ ಹಾಗೆ BJP Karnataka ಅದರಲ್ಲೂ ವಿಜಯೇಂದ್ರ ಒಂದ್ಸಲ ನೆನಪಿಸ್ಕೋಬೇಕು. ತಮ್ಮ ತಂದೆ ತುಮಕೂರು ಸಮಾವೇಶದಲ್ಲಿ ಮೋದಿ ಅವರ ಎದುರು ಏನು ಹೇಳಿದ್ರು ಎನ್ನುವಂಥದ್ದನ್ನ ನೆನಪಿಸ್ಕೊಂಡ್ರೆ ಬಹುಶಃ ವಿಜಯೇಂದ್ರ ಅವರಿಗೆ ಇತಿಹಾಸದ ಜ್ಞಾನದ ಕೊರತೆ ದೊಡ್ಡ ಮಟ್ಟದಲ್ಲಿದೆ. ಮತ್ತೆ ಆ ರಾಜಕೀಯ ಪ್ರಬುದ್ಧತೆಯ ಕೊರತೆ, ಸ್ಪಷ್ಟತೆಯ ಕೊರತೆ, ಖಚಿತತೆಯ ಕೊರತೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ವಿಜಯೇಂದ್ರ ಅವರಿಗೆ. ವಿಜಯೇಂದ್ರ ಯಡಿಯೂರಪ್ಪನವರಿಗಾದ್ರೂ ಬೆನ್ನು ಮೂಳೆ ಇತ್ತು, ಅನ್ಯಾಯ ಆಗ್ತಿದೆ ಅಂತ ಹೇಳಿ ಹೇಳಿಕೊಳ್ಳುವ ಗಟ್ಟಿತನವಾದ್ರೂ ಇತ್ತು. ಅದರ 10% ಬೆನ್ನು ಮೂಳೆ ಕೂಡ ವಿಜೇಂದ್ರಂಗಿಲ್ಲ. ಭಂಡ ಬಾಳು BJP Karnataka BJP ನಾಯಕರ ಪರಿಹಾರ ಬಿಡುಗಡೆಗೂ ಸತಾಯಿಸಿ ನಾವು ಸುಪ್ರೀಂ ಕೋರ್ಟಿಗೆ ಹೋದ ಬಳಿಕ ಈಗ ಮೋದಿಗೆ ಕ್ರೆಡಿಟ್ ಕೊಡ್ತಾರೆ ಅಂತ ಹೇಳಿದ್ರೆ ನಾಚಿಗೆ ಮಾನ ಮರ್ಯಾದೆ ಬೇಡವ ಅವರಿಗೆ? ಕನಿಷ್ಠ ಕನಿಷ್ಠ ಲಜ್ಜೆ, ಕನಿಷ್ಠ ಅಸಹ್ಯ, ಕನಿಷ್ಠ ನಾಚಿಕೆ, ಕನಿಷ್ಠ ಮಾನ ಮರ್ಯಾದೆ. ಜನ ಓಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡ್ಬೇಕಿದನ್ನೆಲ್ಲ. ಇದನ್ನೆಲ್ಲ ಯೋಚನೆ ಮಾಡದೆ ಓಟ್ ಹಾಕ್ಬಿಟ್ರೆ ಇವ್ರು ಮುಂದೆ ಮುಂದೆ ಎಗೇನ್ ಇವ್ರು ಏನಾದ್ರೂ ಗೆದ್ದು ಬಂದ್ರೆ ಇವ್ರು ನಮ್ಮನ್ನ ಇದೇ ರೀತಿ ಸತಾಯಿಸ್ತಾರೆ, ಸತಾಯಿಸ್ತಾರೆ.